ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಪ್ರಾಣಪ್ರಿಯೆ, ಹೋಗಬೇಡ, ನಿಲ್ಲು.
ಸಹೋದರ ರಾಮಚಂದ್ರ,
ಸೀತೆ, ಜಾನಕಿ, ವೈದೇಹಿ, ಜಾನಕಿ.
ಸಹೋದರ, ಈ ವಿಷಾದವನ್ನು ಬಿಡು. ನಾವು ಅತ್ತಿಗೆಯನ್ನು ಹುಡ್ಕೋಣ.
ಆಗಲಿ ಸೋದರ, ಹುಡ್ಕೋಣ.
ಸೀತೆ, ನನ್ನ ಲಂಕೆಯನ್ನು ನೋಡು, ನನ್ನ ಸ್ವರ್ಣ ಲಂಕೆಯನ್ನು ನೋಡು. ಆ ಸುಖ ಸುಂದರವಾದ ನಗರವನ್ನು, ಭವ್ಯವಾದ ನನ್ನ ಅರಮನೆಯನ್ನು ಕಂಡ ಕೂಡಲೇ ನೀನೇ ಅಚ್ಚರಿಯಿಂದ ಬೆಚ್ಚಿ ಬೀಳುವೆ.
ಏನಿದೇನಿದು ವಿಧಿಯಾಟ, ಜಾರತನ ಶಿಕ್ಷಿಸುವ ಪಾಠ. ಸತಿಯ ಕ್ಷೇಮದ ಚಿಂತೆ ಹೊತ್ತು ಸಾಗಿದ ರಾಮ ವೇಗದಲ್ಲಿ, ಸತಿಯ ಕ್ಷೇಮದ ಚಿಂತೆ ಹೊತ್ತು ಸಾಗಿದ ರಾಮ ವೇಗದಲ್ಲಿ, ಸೀತೆಯನು ಕದ್ದೊಯ್ದ ಅಸುರ ತಲುಪಿದ ಲಂಕೆಯಲಿ, ಸೀತೆಯನು ಕದ್ದೊಯ್ದ ಅಸುರ ತಲುಪಿದ ಲಂಕೆಯಲಿ.
ಸೀತೆ, ಸೀತೆ, ಜಾನಕಿ! ಲಕ್ಷ್ಮಣ, ಸೀತೆ ಅರಣ್ಯವಾಸದಲ್ಲಿ ಎಂದೂ ಬೇಸರ ಮಾಡಿಕೊಂಡವಳಲ್ಲ. ಅರಮನೆಯ ಸುಖಗಳನ್ನು ನೆನೆದು ಕಾಡಿನ ಕಷ್ಟಗಳಿಗೆ ಎಂದೂ ನೊಂದುಕೊಂಡವಳಲ್ಲ. ಪ್ರಕೃತಿಯ ಚೆಲುವನ್ನು ಕಂಡು ಆನಂದಿಸುತ್ತಿದ್ದಳು. ನದಿ ಸರೋವರಗಳಲ್ಲಿ ವಿಹರಿಸುತ್ತಾ ಉಲ್ಲಾಸ ಪಡುತ್ತಿದ್ದಳು.
ಸಹೋದರ, ಅತ್ತಿಗೆ ನಿತ್ಯ ಓಡಾಡುವ ಎಲ್ಲ ಸ್ಥಳಗಳಲ್ಲೂ ಎರಡೆರಡು ಸಲ ಹುಡುಕಿದ್ದಾಯಿತು.
ಲಕ್ಷ್ಮಣ, ಅವಳು ವಿನೋದಕ್ಕಾಗಿ ಇಲ್ಲಿಯೇ ಎಲ್ಲೋ ಅಡಗಿಕೊಂಡಿರಬಹುದೆಂಬ ಸಂದೇಹ ಬರುತ್ತಿದೆ ನನಗೆ. ಇಲ್ಲವೆಂದರೆ ಇಷ್ಟು ಹೊತ್ತಾದರೂ ನನ್ನ ಕಣ್ಣಿಗೆ ಏಕೆ ಕಾಣಿಸಲಿಲ್ಲ ಅವಳು?
ಇಲ್ಲ ಸಹೋದರ, ಅತ್ತಿಗೆ ಅಂತಹ ಕಠಿಣವಾದ ವಿನೋದ ಮಾಡಲು ಸಾಧ್ಯವಿಲ್ಲ. ಬೇರೆ ಏನಾದರೂ ಅನಾಹುತ ನಡೆದಿರಬಹುದೆಂದು ನನಗೆ ಅನಿಸುತ್ತಿದೆ.
ಏನು ನಡೆದಿದೆ ಲಕ್ಷ್ಮಣ? ಹೇಗೆ ನಡೆದಿದೆ? ಅದಕ್ಕೆ ಕಾರಣವಾದರೂ ಯಾರು ಎಂದು ನಾವು ತಿಳಿಯಬೇಕಲ್ಲವೇ?
ಹೌದು ಸಹೋದರ, ಅದನ್ನು ತಿಳಿಯಲು ನಾವು ಪ್ರಯತ್ನ ಮಾಡಬೇಕು.
ಹೌದು ಲಕ್ಷ್ಮಣ, ಸೀತೆಯನ್ನು ಹುಡುಕಲು ನಾವು ಸಾಧ್ಯವಾಗುವ ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು.
ಹೌದು ಸಹೋದರ, ಇನ್ನಷ್ಟು ಮತ್ತಷ್ಟು ಹುಡ್ಕೋಣ, ಇಡೀ ಅರಣ್ಯವನ್ನು ಶೋಧಿಸೋಣ. ನೀನು ಉದ್ವಿಗ್ನನಾಗಬೇಡ. ಬಲಿಚಕ್ರವರ್ತಿಯನ್ನು ಬಂಧಿಸಿ ವಾಮನ ಇಡೀ ಭೂಮಂಡಲವನ್ನು ಪಡೆದುಕೊಂಡಂತೆ ನೀನು ಮತ್ತೆ ಸೀತಾದೇವಿಯನ್ನು ಪಡೆದುಕೊಳ್ಳುವೆ.
ಲಕ್ಷ್ಮಣ, ನೀನು ಸೀತೆ ಸಿಕ್ಕೇ ಸಿಕ್ಕುವಳೆಂದು ಮತ್ತೆ ಮತ್ತೆ ಹೇಳುತ್ತಿರುವೆ. ಆದ್ರೆ ಸೀತೆ ಕಾಣಿಸುತ್ತಲೇ ಇಲ್ಲ.
ಇದು ಬರೀ ಭ್ರಾಂತಿಯ ನಿರೀಕ್ಷೆಯೋ ಅಥವಾ?
ಸಹೋದರ, ನೀನು ಸೀತೆ ಎಲ್ಲಿರುವಳೆಂದು ಆ ಕಾಡಿನ ಜಿಂಕೆಗೆ ಕೇಳಿದಾಗ ಅದು ದಕ್ಷಿಣದತ್ತ ನೋಡುತ್ತಾ ಆಕಾಶಕ್ಕೆ ಮುಖ ಮಾಡಿದ್ದನ್ನು ನೀನು ಗಮನಿಸಿದೆಯಾ?
ಅಂದರೆ ಅಂದ್ರೆ ಅರ್ಥವೇನು ಲಕ್ಷ್ಮಣ?
ಬಹುಶಃ ಆ ದಿಕ್ಕಿನತ್ತ ಅತ್ತಿಗೆ ಹೋಗಿರಬಹುದೆಂದು ನನಗೆ ಸಂದೇಹವಾಗುತ್ತಿದೆ.
ಅಂದರೆ ನಾವು ದಕ್ಷಿಣದ ದಿಕ್ಕಿನಲ್ಲಿ ಹೋದರೆ ನನ್ನ ಜಾನಕಿ ಸಿಕ್ಕಿಬಿಡುತ್ತಾಳೆ. ಹಾಗಾದ್ರೆ ನಾವು ದಕ್ಷಿಣ ದಿಕ್ಕಿನಲ್ಲೇ ಹೋಗೋಣ.
ಆಗಲಿ ಸಹೋದರ, ಈಗಲೇ ಹೊರಡೋಣ.
ಬಿಡೋ ನೀಚ!
ಸಖಿಯರೇ,
ಪ್ರಭು,
ಈ ದಿವ್ಯ ಸುಂದರಿ ಇನ್ನು ಮುಂದೆ ಈ ನಮ್ಮ ಅರಮನೆಯ ಮಹಾರಾಣಿ. ನಮ್ಮ ಅಂತಃಪುರದ ಸಾವಿರಾರು ರಾಣಿಯರಿಗೆ ಈಕೆ ಅಗ್ರಮಹಿಷಿ. ಆದ್ದರಿಂದ ನೀವುಗಳು ಇನ್ನು ಮುಂದೆ ಈಕೆಯನ್ನು ಭಕ್ತಿಯಿಂದ ಸೇವಿಸಬೇಕು.
ಆಗಲಿ ಪ್ರಭು,
ನಮ್ಮ ಅರಮನೆಯಲ್ಲಿರುವ ಅತ್ಯಂತ ಶ್ರೇಷ್ಠವಾದ ಆಭರಣಗಳಿಂದ, ಅತ್ಯುತ್ತಮ ವಸ್ತ್ರಗಳಿಂದ ಈಕೆಯನ್ನು ಅಲಂಕರಿಸಬೇಕು.
ತಮ್ಮ ಆಜ್ಞೆಯಂತೆ ಮಾಡುತ್ತೇವೆ ಪ್ರಭು.
ಸುಂದರಿ, ಈ ನನ್ನ ಸಖಿಯರು ಅಲಂಕಾರ ಮಾಡುವುದರಲ್ಲಿ, ಲಾವಣ್ಯದ ವರ್ತನೆಯನ್ನು ಹೇಳಿಕೊಡುವುದರಲ್ಲಿ, ಶೃಂಗಾರದ ಶಿಕ್ಷಣವನ್ನು ನೀಡುವುದರಲ್ಲಿ ಮಹಾಚತುರೆಯರು. ಇವರಿಗೆ ಸಹಕರಿಸಿ ನನಗೆ ಸಂತೋಷವನ್ನು ನೀಡು.
ಛೀ ನೀಚ! ಏಕಾಂಗಿಯಾಗಿರುವಾಗ ಕಳ್ಳನಂತೆ ಬಂದು ಮಾರುವೇಷದಿಂದ ವಂಚಿಸಿ ಅಪಹರಿಸಿದ ನಿನ್ನದು ಧೈರ್ಯವಿಲ್ಲದ ಶೌರ್ಯ. ಧೀರನಾದವನು ಇಂಥ ನೀಚ ಕಾರ್ಯವನ್ನು ಮಾಡುವುದಿಲ್ಲ, ಪರಸ್ತ್ರೀಯರ ಮೇಲೆ ವ್ಯಾಮೋಹ ಪಡುವುದಿಲ್ಲ. ಈ ನಿನ್ನ ಅರಮನೆ ವೈಭವ ಎಲ್ಲ ನಿರರ್ಥಕ. ಅಲ್ಪ ನರಿಯನ್ನು ಸಿಂಹಾಸನದ ಮೇಲೆ ಕೂಡಿಸಿದಂತೆ ಅವಲಕ್ಷಣ. ಛೀ ದುಷ್ಟ ರಾಕ್ಷಸ! ಈ ನಿನ್ನ ದುಷ್ಟ ಕಾರ್ಯಕ್ಕೆ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಕೂಗು ಕೂಗು, ಇನ್ನೂ ಕೂಗು. ಇಲ್ಲಿ ಕೇಳುವವರು ಯಾರೂ ಇಲ್ಲ. ನೀನು ನನ್ನ ಮಹಾರಾಣಿಯಾಗಿ ನನ್ನನ್ನು ಸೇವೆ ಮಾಡುವುದಂತೂ ತಪ್ಪುವುದೇ ಇಲ್ಲ.
ಕನಸು, ಬರೀ ಕನಸು, ಎಂದೆಂದಿಗೂ ಈಡೇರಲಾಗದ ಕನಸು. ಎಲ್ಲವೋ ದುಷ್ಟ ರಾಕ್ಷಸ ರಾಮ ಲಕ್ಷ್ಮಣರು ಬಂದು ಎದುರು ನಿಂತರೆ ಚದುರಂಗ ಬಲ ಸಮೇತ ಎದುರಿಸಿದರು ಕ್ಷಣ ಕಾಲವಾದರೂ ನೀನು ಜೀವಿಸಿರಲಾರೆ. ಸಿಡಿಲಿನಂತೆ ಅಪ್ಪಳಿಸುವ ಅವರ ಬಾಣಗಳು ನಿನ್ನನ್ನು ಸೀಳಿ ಹಾಕುತ್ತವೆ. ಬದುಕಬೇಕೆಂಬ ಆಸೆ ಇದ್ದರೆ ನನ್ನನ್ನು ಬಿಟ್ಟು ಬಿಡು.
ಸಾಕು ಸಾಕು ಮಾಡು ಆ ರಾಮ ಲಕ್ಷ್ಮಣರ ಗುಣಗಾನ. ಏ ರಾಕ್ಷಸ ವೀರ, ಹುಲು ಮಾನವರಿಗೆ ಹೆದರುವೆನೆಂದು ಭ್ರಮಿಸಬೇಡ ಸುಂದರಿ. ಕೋಪದಿಂದ ಕೆರಳುತ್ತಿದ್ದರೂ ನಿನ್ನ ಮೇಲಿನ ವ್ಯಾಮೋಹದಿಂದ ಕಠಿಣ ನುಡಿಗಳನ್ನು ಆಡಲು ಆಗುತ್ತಿಲ್ಲ. ರಾಮ ಲಕ್ಷ್ಮಣರಿರಲಿ, ಒಂದು ನರಪಿಳ್ಳೆಯು ಈ ಲಂಕೆಯನ್ನು ಪ್ರವೇಶಿಸಲು ಸಾಧ್ಯವಿಲ್ಲ. ನಿನಗೆ ಇಲ್ಲಿಂದ ಬಿಡುಗಡೆ ಇಲ್ಲ. ಆ ಆಸೆಯನ್ನು ಬಿಟ್ಟು ನನ್ನ ಮನೋರಥವನ್ನು ಈಡೇರಿಸು.
ಲಕ್ಷ್ಮಣ, ನೀನು ಹೇಳಿದಂತೆ ನಾವು ದಕ್ಷಿಣ ದಿಕ್ಕಿನಲ್ಲಿ ಬಹಳ ದೂರ ಬಂದಿದ್ದೇವೆ. ಆದರೂ ನನ್ನ ಸೀತೆಯ ಸುಳುವು ಸಿಗಲಿಲ್ಲ. ಇಲ್ಲ ಲಕ್ಷ್ಮಣ, ನನ್ನ ಸೀತೆ ಯಾವುದೋ ಆಪತ್ತಿಗೆ ಸಿಕ್ಕಿದ್ದಾಳೆ, ಅದು ಖಂಡಿತ. ಯಾರೋ ರಾಕ್ಷಸರು ಅವಳನ್ನು ಅಪಹರಿಸಿರಬೇಕು, ಅಥವಾ ಅವಳನ್ನು ತಿಂದು ಹಾಕಿರಬಹುದು. ಅದಕ್ಕೆ ಇರಬೇಕು ಆ ಜಿಂಕೆಗಳು ದುಃಖದಿಂದ ಕಣ್ಣೀರು ಸುರಿಸುವಂತಿದ್ದವು. ಸೀತೆ ಪ್ರಾಣಪ್ರಿಯೆ, ಜನಕ ನಂದಿನಿ, ನೀನು ಎಲ್ಲಿಗೆ ಹೋದೆ? ಏಕೆ ನನ್ನನ್ನು ಬಿಟ್ಟು ಹೋದೆ? ನಿನ್ನ ವಿಯೋಗವನ್ನು ನಾನು ಸಹಿಸಲಾರೆ ದೇವಿ, ನಾನು ಸತ್ತು ಹೋಗುತ್ತೇನೆ.
ಅಯ್ಯೋ ಮೂರ್ಖ, ಯಾರು ಆಕಾಶದ ಚಂದ್ರನನ್ನೇ ಕೆಳಗೆ ಬೀಳಿಸಬಲ್ಲರೋ, ಯಾರು ಸಮುದ್ರವನ್ನು ಶೋಷಿಸಬಲ್ಲರೋ, ಅಂತಹ ವೀರರಾದ ಶ್ರೀರಾಮಚಂದ್ರ ತನ್ನ ಪತ್ನಿಯನ್ನು ವಿಮೋಚನೆಗೊಳಿಸಲು ಸಾಧ್ಯವಿಲ್ಲವೇ? ಪರಸ್ತ್ರೀಯ ಸ್ಪರ್ಶವೆಂಬ ಮಹಾಪಾಪ ಕಾರ್ಯವನ್ನು ಮಾಡಿರುವ ನಿನ್ನ ಆಯಸ್ಸು ಕರಗಿ ಹೋಗುತ್ತಿದೆ. ಇನ್ನು ಹೆಚ್ಚು ಕಾಲ ನೀನು ಜೀವಿಸಿರಲಾರೆ.
ಏಯ್ ಹೆಣ್ಣೆ, ನಿನ್ನ ಆಯಸ್ಸು ವ್ಯರ್ಥವಾಗಬಾರದು ಎಂದಿದ್ದರೆ ನನ್ನ ಇಚ್ಛೆಯನ್ನು ಪೂರೈಸು. ಆ ನಿನ್ನ ರಾಮ ಲಕ್ಷ್ಮಣರು ಎಂದಿಗೂ ಇಲ್ಲಿಗೆ ಬರುವುದಿಲ್ಲ, ಬರಲು ಸಾಧ್ಯವೂ ಇಲ್ಲ.
ಬರುತ್ತಾರೆ, ಬಂದೇ ಬರುತ್ತಾರೆ. ಬಂದಾಗ ಸಕಲ ಭೋಗಗಳಿಂದ ಕಂಗೊಳಿಸುತ್ತಿರುವ ಈ ನಿನ್ನ ಲಂಕಾ ರಮಣಿ ಎಲ್ಲ ಸೌಭಾಗ್ಯಗಳನ್ನು ಕಳೆದುಕೊಂಡು ವಿಧವೆಯಾಗುತ್ತಾಳೆ. ಈ ನಿನ್ನ ಪಾಪ ಕಾರ್ಯದಿಂದ ನಿನ್ನ ಎಲ್ಲಾ ಪ್ರಜೆಗಳು, ಅಂತಃಪುರದ ಸ್ತ್ರೀಯರು ಸರ್ವನಾಶವಾಗುತ್ತಾರೆ.
ಸಾಕು ಮಾಡು ನಿನ್ನ ಕಠೋರ ನುಡಿಗಳನ್ನು, ಇನ್ನು ನಾನು ಸಹಿಸಲಾರೆ. ನಾನು ಮತ್ತೆ ಬರುವುದರೊಳಗೆ ನೀನು ಸರ್ವಾಲಂಕೃತಳಾಗಿ ನನಗೆ ಆನಂದವನ್ನು ನೀಡಬೇಕು. ಸಖಿಯರೇ, ಇವಳನ್ನು ಚೆನ್ನಾಗಿ ಅಲಂಕರಿಸಿ.
ಲಕ್ಷ್ಮಣ, ಸೀತೆಯ ಜೊತೆಯಲ್ಲಿ ನಾನು ಅರಣ್ಯಕ್ಕೆ ಬಂದು ಅವಳಿಲ್ಲದೆ ನಾನು ಅಯೋಧ್ಯೆಗೆ ಹಿಂದಿರುಗಿ ಹೋಗುವುದಿಲ್ಲ ಲಕ್ಷ್ಮಣ. ಅದಕ್ಕಿಂತ ನಾನು ಸಾಯುವುದೇ ಮೇಲು.
ಸಹೋದರ, ಸಾಯುವ ಮಾತಾಡಬೇಡ. ನೀನೇ ಹೀಗೆ ಧೈರ್ಯ ಕಳೆದುಕೊಂಡರೆ ನನಗೆ ದಿಕ್ಕೇ ತೋಚದಂತಾಗುತ್ತದೆ.
ಹೇಗೆ ಧೈರ್ಯ ತಂದುಕೊಳ್ಳಲಿ ಲಕ್ಷ್ಮಣ? ಅರಣ್ಯದಲ್ಲಿ ನಾನು ರಕ್ಷಿಸಬೇಕಾದ ನನ್ನ ಧರ್ಮಪತ್ನಿಯನ್ನು ನಾನು ಕಳೆದುಕೊಂಡರೆ ಲೋಕ ಕೈಲಾಗದ ಹೇಡಿ ಎಂದು ನನ್ನನ್ನು ನಿಂದಿಸುವುದಿಲ್ಲವೇ?
ಸಹೋದರ, ಕ್ಷಣಿಕವಾದ ಸಂಕಟವನ್ನು ತಡೆದುಕೊಳ್ಳಬೇಕು. ಖಂಡಿತ ನಮಗೆ ಅತ್ತಿಗೆ ಸಿಗುತ್ತಾರೆ.
ನೀನೇನೋ ಭರವಸೆಯ ಮಾತುಗಳನ್ನು ಆಡುತ್ತಿರುವೆ ಲಕ್ಷ್ಮಣ. ಆದರೆ ನಾವು ನಮ್ಮ ವನವಾಸವನ್ನು ಮುಗಿಸಿ ಸ್ವಲ್ಪ ಕಾಲದಲ್ಲಿ ಅಯೋಧ್ಯೆಗೆ ಹಿಂದಿರುಗಿ ಹೋಗಬೇಕಾದ ಸಮಯದಲ್ಲಿ ಇಂತಹ ಆಪತ್ತು ಸಂಭವಿಸಿರುವುದು ನಾನು ತಡೆದುಕೊಳ್ಳಲಾಗದ ಆಘಾತವಾಗಿದೆ ಲಕ್ಷ್ಮಣ. ಸೀತೆ ಇಲ್ಲದೆ ಹಿಂದಿರುಗಿದ ನಮ್ಮನ್ನು ಜನಕ ಮಹಾರಾಜರು ನನ್ನ ಪುತ್ರಿ ಎಲ್ಲಿ ಎಂದು ಕೇಳಿದರೆ ನಾನೇನೆಂದು ಹೇಳಲಿ ಲಕ್ಷ್ಮಣ? ಯಾವ ಧೈರ್ಯದಿಂದ ನಾನು ಅವರ ಮುಖವನ್ನು ನೋಡಲಿ?
ಸಹೋದರ, ಅಲ್ಲಿಯ ತನಕ ನೀನು ಯೋಚನೆ ಮಾಡಬೇಡ. ಅತ್ತಿಗೆಯೊಂದಿಗೆ ಅವಧಿ ಮುಗಿಯುತ್ತಿದ್ದಂತೆ ಅಯೋಧ್ಯೆಗೆ ಹಿಂದಿರುಗುತ್ತೇವೆ.
ನನ್ನ ಸೀತೆ ದೊರೆಯದಿದ್ದರೆ ನಾನು ಅಯೋಧ್ಯೆಗೆ ಹಿಂದಿರುಗಿ ಹೋಗುವುದಿಲ್ಲ ಲಕ್ಷ್ಮಣ. ಹೌದು, ನೀನೊಬ್ಬನೇ ಅಯೋಧ್ಯೆಗೆ ಮರಳಿ ನಮ್ಮ ಸೋದರನಾದ ಭರತನಿಗೆ ಹೇಳಬೇಕು.
ಏನೆಂದು ಹೇಳಬೇಕು ಸಹೋದರ?
ಭರತ, ಮುಂದೆಯೂ ನೀನು ದೀರ್ಘಕಾಲ ಕೋಸಲ ದೇಶವನ್ನು ಪರಿಪಾಲಿಸಲು ಈ ರಾಮ ನಿನಗೆ ಅನುಮತಿ ನೀಡಿದ್ದಾನೆ ಎಂದು ಹೇಳು. ಸೀತೆಯ ವಿಯೋಗದಿಂದ ನಾನು ಮರೆಯಾಗಿ ಹೋಗಿದ್ದೇನೆಂದು ನನ್ನ ಮಾತೆಯರಿಗೆ ಹೇಳಿ ಅವರನ್ನು ಸಾಂತ್ವನಗೊಳಿಸು ಲಕ್ಷ್ಮಣ.
ಸಹೋದರ, ಮತ್ತೆ ಮತ್ತೆ ಏಕೆ ನಿರಾಸೆಯ ಚಕ್ರವ್ಯೂಹದಲ್ಲಿ ಸುತ್ತುತ್ತಿರುವೆ? ಸತ್ವಶೀಲನಾದ ನೀನು ಹೀಗೆ ಸಾಮಾನ್ಯರಂತೆ ದುಃಖಕ್ಕೆ ವಶನಾಗಿ ದುರ್ಬಲನಾಗಬಾರದು.
ಸತ್ವಶೀಲನಾದವನು ಭಾವನೆಗಳಿಲ್ಲದ ನಿರ್ಜೀವ ಶಿಲೆ ಅಂತಿರಬೇಕೆ ಲಕ್ಷ್ಮಣ? ಇಲ್ಲ ಲಕ್ಷ್ಮಣ, ಎಲ್ಲರಂತೆ ನಾನು ಒಬ್ಬ ಮನುಷ್ಯ. ಮೇಲಿಂದ ಮೇಲೆ ಕಷ್ಟಗಳ ಪರಂಪರೆಯೇ ಆಕ್ರಮಣ ಮಾಡುತ್ತಿದೆ ಎಂದ ಮೇಲೆ ನಾನು ಮಹಾಪಾಪದ ಕಾರ್ಯಗಳೇ ಮಾಡಿರಬೇಕು. ರಾಜ್ಯ ಭ್ರಷ್ಟನಾದೆ, ಸ್ವಜನರಿಂದ ದೂರನಾದೆ, ನನ್ನ ತಂದೆಯವರನ್ನು ಕಳೆದುಕೊಂಡೆ. ಈಗ ಈಗ ನಾನು ನನ್ನ ಸೀತೆಯನ್ನು ಕಳೆದುಕೊಂಡೆ ಲಕ್ಷ್ಮಣ.
ಸಹೋದರ, ಮತ್ತೆ ಮತ್ತೆ ದುಃಖಪಟ್ಟು ನಿರಾಶನಾಗಬೇಡ. ನಾವು ಇದೇ ದಾರಿಯಲ್ಲಿ ಮುಂದೆ ಹೋದರೆ ಏನಾದರೂ ತಿಳಿಯಬಹುದು. ಬಾ, ಅತ್ತಿಗೆಯನ್ನು ಹುಡ್ಕೋಣ.
ಹೌದು ಲಕ್ಷ್ಮಣ, ಬಾ ಹುಡ್ಕೋಣ.
ಕಿಂಕರರೇ,
ಅಪ್ಪಣೆ ಮಹಾಪ್ರಭು.
ಮಹಾಪ್ರಭು. ದಂಡಕಾರಣ್ಯದ ಪಂಚವಟಿ ಪ್ರದೇಶದಲ್ಲಿ ರಾಮ ಲಕ್ಷ್ಮಣರು ಏನು ಮಾಡುತ್ತಿದ್ದಾರೆಂದು ನನಗೆ ತಿಳಿಸಬೇಕು. ಸೀತೆಯನ್ನು ನಾನು ಅಪಹರಿಸಿದ ಮೇಲೆ ಅವರು ಏನು ಮಾಡುತ್ತಿರ್ತಾರೆಂದು ನನಗೆ ಕುತೂಹಲ ಉಂಟಾಗಿದೆ. ಸೀತೆಯ ವಿಯೋಗದಿಂದ ಆ ರಾಮನು ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಅದು ನನಗೆ ಬಹಳ ಸಂತೋಷವಾಗುತ್ತದೆ. ಅಥವಾ ಸೀತೆಯನ್ನು ಹುಡುಕಲು ಅವರೇನಾದರೂ ಪ್ರಯತ್ನ ಮಾಡುತ್ತಿದ್ದರೆ ಅದನ್ನು ಬಂದು ನನಗೆ ತಿಳಿಸಬೇಕು.
ಹಾಗೆ ಆಗಲಿ ಪ್ರಭು.
ಆದರೆ ಎಚ್ಚರ, ಸೀತೆ ಇಲ್ಲದೆ ರೋಷಾವೇಶಕ್ಕೆ ಗುರಿಯಾಗಿರುವ ಆ ರಾಮ ಲಕ್ಷ್ಮಣರ ಎದುರಿಗೆ ಕಾಣಿಸಿಕೊಂಡು ಮಾರೀಚನಂತೆ ವೃಥಾ ಅವರ ಬಾಣಗಳಿಗೆ ತುತ್ತಾಗಬೇಡಿ. ಮರೆಯಲ್ಲಿ ನಿಂತು ವಿಷಯವನ್ನು ಸಂಗ್ರಹಿಸಬೇಕು.
ಹಾಗೆ ಆಗಲಿ ಪ್ರಭು, ನೀವು ಹೇಳಿದಂತೆಯೇ ಮಾಡುತ್ತೇವೆ. ಜೈ ಲಂಕೇಶ್ವರ.
ಜೈ ಲಂಕೇಶ್ವರ.
ಈ ವೇಳೆಗಾಗಲೇ ಸುರಸುಂದರಿಯಾದ ಸೀತೆ ದಿವ್ಯಾಭರಣಗಳಿಂದ ಪೀತಾಂಬರದಿಂದ ಮಹಾರಾಣಿಯಂತೆ ಕಂಗೊಳಿಸುತ್ತಿರುತ್ತಾಳೆ. ನನ್ನ ಪ್ರಾಣಕ್ಕಿಂತ ಹೆಚ್ಚಿನವಳಾಗಿರುವೆ. ನೀನು ನನ್ನ ಪತ್ನಿಯಾದರೆ ನಾನು ನಿನ್ನ ಅಧೀನನಾಗುತ್ತೇನೆ. ಇಡೀ ಲಂಕೆಯೇ ನಿನ್ನ ಆಣತಿಯಂತೆ ನಡೆಯುವುದು. ನಿರಾಕರಿಸಬೇಡ, ಕೃಪೆ ತೋರು.
ನನಗೆ ಇವು ಯಾವೂ ಬೇಕಾಗಿಲ್ಲ. ತೆಗೆದುಕೊಂಡು ಹೋಗಿ, ತೊಲಗಿ ಇಲ್ಲಿಂದ.
ನನ್ನ ಸೀತೆಯನ್ನು ಅಪಹರಿಸಿದ ಆ ಪಾಪಿಯನ್ನು ನಾನು ಸುಮ್ಮನೆ ಬಿಡುವುದಿಲ್ಲ.
ಸಹೋದರ,
ಈ ರಾಮ ಕೆರಳಿ ನಿಂತನೆಂದರೆ ಇಡೀ ವಿಶ್ವವನ್ನೇ ಧ್ವಂಸ ಮಾಡುತ್ತಾನೆ. ನನ್ನ ಶರವರ್ಷಗಳಿಂದ ಇಡೀ ಆಕಾಶವೇ ಮುಚ್ಚಿ ಹೋಗುವಂತೆ ಮಾಡುತ್ತೇನೆ.
ಸಹೋದರ, ದಯವಿಟ್ಟು ನನ್ನ ಮಾತನ್ನು ಕೇಳು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.